ಕಾರವಾರ ಎಜ್ಯುಕೇಶನ್ ಸೊಸೈಟಿಯ ಬಾಲಮಂದಿರ ಪ್ರೌಢಶಾಲೆಯ ವಿದ್ಯಾರ್ಥಿ ಆದಿತ್ಯ ಅಜಿತ್ ನಾಯ್ಕ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿಯ ಮರುಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾನೆ.
ಈ ಹಿಂದೆ ನಡೆದ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಥಮ ಬಾರಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ಮೂರು ಅಂಕಗಳನ್ನೇ ಗಳಿಸಿದ್ರು. ಗಣಿತ ವಿಷಯದಲ್ಲಿ ಎರಡು ಅಂಕ ಕಡಿಮೆಯಾಗಿದ್ದ ಕಾರಣ ಇಡೀ ವಿಷಯಗಳಲ್ಲಿ ಔಟ್ ಆಫ್ ಔಟ್ ಅಂಕ ಪಡೆಯಬೇಕೆಂಬ ಸಂಕಲ್ಪದೊಂದಿಗೆ ಅವರು ಎರಡನೇ ಬಾರಿಗೆ ಪರೀಕ್ಷೆ ಬರೆದು ಈ ಬಾರಿ ಪೂರ್ತಿಯಾಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಸದೃಢ ಇಚ್ಛಾಶಕ್ತಿ, ಪರಿಶ್ರಮ ಮತ್ತು ದೃಢ ನಿಶ್ಚಯದಿಂದ ಸಾಧನೆಯ ಶಿಖರ ತಲುಪಿದ ಆದಿತ್ಯ ಸದಾಶಿವಗಡದ ಬಿಡುಲಬಾಗ ಸೇರಿದಂತೆ ಕಾರವಾರ ತಾಲೂಕು ಹಾಗೂ ಜಿಲ್ಲೆಗೆ ಹೆಮ್ಮೆ ತಂದಿದ್ದಾರೆ. ಪ್ರಸ್ತುತ ಅವರು ಕಾರವಾರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಭವಿಷ್ಯದಲ್ಲಿ ಜಿಲ್ಲಾಧಿಕಾರಿ ಆಗುವುದೆಂಬ ಗುರಿಯೊಂದಿಗೆ ಪಾಠಶಾಲಾ ದಿನಗಳಿಂದಲೇ ಪ್ರೇರಣೆಯತ್ತ ಮಾರ್ಗದಲ್ಲಿ ಸಾಗುತ್ತಿದ್ದಾರೆ. ಶ್ರಮ ಮತ್ತು ಶಿಸ್ತಿನ ಯಶಸ್ವಿ ಸಂಕಲನ ಸಾಧನೆಯ ಹಿಂದೆ ತನ್ನ ಶ್ರಮ ಮತ್ತು ಅಭ್ಯಾಸವೇ ಪ್ರಮುಖ ಎಂದು ಆದಿತ್ಯ ಹೇಳಿದ್ದಾರೆ. ಜೊತೆಗೆ ದೇವರ ಆಶೀರ್ವಾದ, ತಂದೆ ತಾಯಿಯವರ ಕಠಿಣ ಪರಿಶ್ರಮ, ಗುರುಗಳ ಮಾರ್ಗದರ್ಶನ ಹಾಗೂ ಅಜ್ಜಿಯರಾದ ಇಂದು ಜಯರಾಮ್ ನಾಯ್ಕ್ ಮತ್ತು ಶಾಲಿನಿ ರಾಮದಾಸ್ ನಾಯ್ಕ್ ಅವರ ಪ್ರೇರಣೆಯೂ ಕಾರಣವೆಂದು ಅವರು ತಿಳಿಸಿದ್ದಾರೆ. ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಪ್ರತಿಯೊಂದು ತರಗತಿಯಲ್ಲಿಯೂ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣರಾದ ಆದಿತ್ಯ ಈ ಅತ್ಯುನ್ನತ ಸಾಧನೆಯೊಂದಿಗೆ ರಾಜ್ಯದ ಟಾಪ್ ಒಂದು ವಿದ್ಯಾರ್ಥಿಗಳ ಸಾಲಿಗೆ ಸೇರ್ಪಡೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣ ಪಡೆದು ದೇಶ ಸೇವೆ ಮಾಡುವ ಉದ್ದೇಶವನ್ನು ಹೊಂದಿದ್ದಾರೆ. ಆದಿತ್ಯನ ಈ ಅಪರೂಪದ ಸಾಧನೆಗೆ ಕಾರವಾರ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷ ಎಸ್ಪಿ ಕಾಮತ್, ಕಾರ್ಯದರ್ಶಿ ಅನಿರುದ್ಧ ಹಳದಿಪುರ, ಆಡಳಿತಾಧಿಕಾರಿ ಜಿಪಿ ಕಾಮತ್ ಹಾಗೂ ಸದಸ್ಯರು, ಬಾಲಮಂದಿರ ಪ್ರೌಢಶಾಲೆಯ ಮುಖ್ಯೋಧ್ಯಾಪಕಿ ಅಂಜಲಿ ಮಾನೆ, ಶಿಕ್ಷಕ ವೃಂದ, ಶಿಕ್ಷಕೇತರ ಸಿಬ್ಬಂದಿ, ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹರ್ಷ ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ.
ನಾನು ಬಾಲಮಂದಿರ ಪ್ರೌಢಶಾಲೆಯ ಒಂದು ಹೆಮ್ಮೆಯ ವಿದ್ಯಾರ್ಥಿ ಎಂದು ನಾನು ಇಂದು ಹೇಳಲು ನಾನು ಬಯಸುತ್ತೇನೆ. ಪ್ರಪ್ರಥಮವಾಗಿ ನಾನು ಎಕ್ಸಾಮ್ ಬಂದಲ್ಲಿ ಆರುನೂರ ಇಪ್ಪತ್ತ್ಮೂರು ಆಗಿತ್ತು. ಕಡೆಗೆ ನಮ್ಮ ಚ- ಕಾರವಾರಕ್ಕೆ ಒಂದು ಹೆಮ್ಮೆ ತರಬೇಕು ಎಂದು ನನಗೆ ನನ್ನಲ್ಲಿ ಒಂದು ಆಸೆ ಇತ್ತು. ಅದಕ್ಕಾಗಿ ನಾನು ಮತ್ತೊಮ್ಮೆ ಎಕ್ಸಾಮನ್ನು ಬರೆದು ಮ್ಯಾಥ್ಸಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು, ಎರಡು ಅಂಕ ವ್ಯತ್ಯಾಸ ಇತ್ತು. ಅದನ್ನು ನಾವು ಪೂರೈಸಬೇಕು ಎಂದು ನಮ್ಮ ನನ್ನಲ್ಲಿ ಇಚ್ಛೆ ಇತ್ತು. ನನ್ನ ತಂದೆ ತಾಯಿಯವರು, ಅಜಿತ್ ನಾಯ್ಕರು, ಅರ್ಪಿತಾ ನಾಯ್ಕರು, ನಮ್ಮ ಮೇಡಮ್ ಅಂಜಲಿ ಮಾನೆ ಮೇಡಮ್ ಅವರು, ಸಮಸ್ತ ಶಿಕ್ಷಕ ವೃಂದ ಮತ್ತು ಶಿಕ್ಷಕೇತರ ವೃಂದ ನನಗೆ ತುಂಬಾ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ನಾನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಂದು ಇಡೀ ಕಾರವಾರ ತಾಲೂಕಿಗೆ ಒಂದು ಹೆಮ್ಮೆಯ ವಿಷಯವಾಗಿದೆ ಎಂದು ನಾನು ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಕೊನೆಯಲ್ಲಿ ನಾನು ಎಲ್ಲರಲ್ಲಿ ನೀವು ನಿಮ್ಮ ಪರಿಶ್ರಮ ಪಟ್ಟರೆ ಭಗವಂತ ಫಲ ಕೊಡ್ತಾನೆ ಎಂದು ಹೇಳುತ್ತೇನೆ. ಹಾಗೆ ಹಿರಿಯರ ಆಶೀರ್ವಾದ ತಗೊಳ್ಳಿ ಎಂದು ಹೇಳಲಿಕ್ಕೆ ಬಯಸುತ್ತೇನೆ. ನಾನು ಆ, ಹ- ನಮ್ಮ ಪ್ರಾಂಶುಪಾಲರು ನನಗೆ ಅವರ ಆಸನದಲ್ಲಿ ಆಸೀನ ಮಾಡಿದ್ದಾರೆ. ಅದೇ ಹಾಗಾಗಿ ನಾನು ಮು- ಮುಂದಿನ ವರ್ಷದಲ್ಲಿ ಈ ಕಾರವಾರ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳಾಗಿ ನನ್ನ ಆ ಅಜ್ಜಿಯ ಕನಸನ್ನು ನಾನು ನನಸಾಗಿ ಮಾಡಲು ನಾನು ಪ್ರಯತ್ನ ಪಡುತ್ತೇನೆ ಮತ್ತು ಇಲ್ಲಿ ಆ, ಕಾರವಾರಕ್ಕೆ ಒಂದು ಕೀರ್ತಿ ತರುವಂತ ಒಂದು ಆಸೆ ಇದೆ.
Canara plus news, Karwar.